ನಮ್ಮ ನಾಡಿನ ಶ್ರೇಷ್ಠರು ಅವರ ಬಾಳನ್ನ ಮುಡುಪಾಗಿಟ್ಟು ನಮಗೆ ಉತ್ತಮ ಜೀವನದ ದಾರಿಯನ್ನ ನೀಡಿದ್ದಾರೆ ಎಂದು ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ತಿಳಿಸಿದರು. ನಗರದ ಡಿಸಿ ಕಚೇರಿ ಆವರಣದಲ್ಲಿಂದು ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತ್ಯೋತ್ಸವವನ್ನ ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ಹೃದಯದಲ್ಲಿ ಯಾವಾಗಲೂ ಒಂದು ಕಿಚ್ಚು ಇರಬೇಕು. ಆ ಕಿಡಿಯು ನಮ್ಮನ್ನ ನಾವು ಪ್ರಜ್ವಲಿಸಿಕೊಳ್ಳಲು ಬಳಸಬೇಕು. ಇಂತಹ ಒಂದು ಪ್ರೇರಣೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಪ್ರಪಂಚದಲ್ಲಿ ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನ ಅತ್ಯಂತ ಶ್ರೇಷ್ಠ ಸಂವಿಧಾನ. ಅದು ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಾಗಿಲ್ಲ. ಆದುದರಿಂದ ಅವರು ನೀಡಿರುವ ದಾರಿಯಲ್ಲಿ ನಾವು ಸಾಗಬೇಕು ಎಂದು ಕರೆ ನೀಡಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ನಿಂತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿ ನಾನು ಆ, ಕೆಲವೊಂದು ವಿಚಾರಧಾರೆಯನ್ನು, ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು ತಮ್ಮ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಹೆಮ್ಮೆ ಪಡ್ತೀನಿ. ನನಗಂತೂ ಖಂಡಿತ ಹೆಮ್ಮೆ ಆಗ್ತಾ ಇದೆ. ಆದ ಅದರ ಜೊತೆಗೆ ಈ ಸಂದರ್ಭದಲ್ಲೂ ಕೂಡ ತಾವೆಲ್ಲರೂ ಕೂಡ ಸುಮಾರು ಜನ ಇಷ್ಟೊಂದು ಸಂಖ್ಯೆಯಲ್ಲಿ ತಾವೆಲ್ಲ ಆಗಮಿಸಿದ್ದೀರ. ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ, ತಮಗೆ ಗೊತ್ತಿದೆ, ಎಲ್ಲ ಸಂಘಟನೆಯವರಿದ್ದೀರಾ. ನನಗೆ ಉದಾಹರಿಸಲಿಕ್ಕೆ ಒಬ್ಬರನ್ನ ಇಬ್ಬರನ್ನ ಹೇಳಿದರೆ ಬೇರೆಯವ್ರಿಗೆ ನೋವಾಗಬಾರ್ದು, ನೋವಾಗ್ಬೋದು. ನಮ್ಮ ಹಿರಿಯ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಹೋರಾಟಗಾರರಿದ್ದಾರೆ, ನಮ್ಮ ಸಿ ಒ ಅವರಿದ್ದಾರೆ, ಎ ಡಿ ಸಿ ಅವರಿದ್ದಾರೆ, ನಮ್ಮ ಡಿ ಎಫ್ ಅವರಿದ್ದಾರೆ, ಎ ಎಸ್ ಪಿ ಅವರಿದ್ದಾರೆ. ಎಲ್ಲ ಇಲಾಖೆಯ ಅಧಿಕಾರಿಗಳನ್ನ ನಾನು ನೋಡಿದೆ. ಕೆಲವರೆಲ್ಲ ಇಲಾಖೆಯ ಅಧಿಕಾರಿಗಳಿದ್ದಾರೆ, ಡಿ ಎಸ್ ಇದ್ದೀರಾ, ಆ, ಆಮೇಲೆ ನಮ್ಮ ಎಲ್ಲ ಸಂಘಟನೆಯವರಿದ್ದೀರಾ. ಇವತ್ತು ನಾವು ನಮ್ಮನ್ನು ಅಂದರೆ ಒಂದು ಅರಿಯಲಿಕ್ಕೆ ನಾನು ಆ, ಚಿಂತನೆ ಮಾಡ್ತಾ ಇದ್ದೀನಿ. ಅಂದರೆ ಶ್ರೇಷ್ಠರ ಮಹಾತ್ಮರ ಜಯಂತಿಯನ್ನು ನಾವು ಯಾಕೆ ಆಚರಣೆ ಮಾಡ್ತಾ ಇದ್ದೀವಿ ಅಂತಂದ್ಬಿಟ್ಟು ಪ್ರಪ್ರಥಮವಾಗಿ ನಮ್ಮಲ್ಲಿ ನಾವು ಪ್ರಶ್ನೆ ಮಾಡಿಕೊಂಡ್ರೆ ಪ್ರಪ್ರಥಮವಾಗಿ ನಮ್ಮಲ್ಲಿ ಪ್ರಶ್ನೆ ಮಾಡಿಕೊಂಡ್ರೆ ಅವರು ನಮ್ಮಂತೆಯೇ ಮನುಷ್ಯರಾಗಿದ್ದರು.
ಕಾರ್ಯಕ್ರಮದಲ್ಲಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಶಿವಣ್ಣ, ಸಿಇಒ ಪೂರ್ಣಿಮಾ, ಎಡಿಸಿ ಶಕುಂತಲಾ, ಎಎಸ್ಪಿ ಮೊಹಮ್ಮದ್ ಸುಜೀತಾ ಸೇರಿದಂತೆ ಇತರರು, ವಿವಿಧ ದಲಿತ ಪರ ಸಂಘಟನೆ ಮುಖಂಡರುಗಳು ಹಾಜರಿದ್ದರು.